ಇದು 2 ಎಕರೆ 18 ಕುಂಟೆ, ಒಂದು ಪಂಪ್ ಸೆಟ್ ಮನೆ ಐತೆ. ಫುಲ್ ಖಾಲಿ ಐತಲ್ಲ ಅಲ್ಲಿವರೆಗೂ. ಮಧ್ಯೆ ಒಂದು 10 ತೆಂಗಿನ ಮರ ಅವೆ. ಇದೇ ರೋಡ್ ಅದಕ್ಕೆ. ಈ ರೋಡ್ಗಾದಂಗೆ 2 ಎಕರೆ 18 ಕುಂಟೆ ಲ್ಯಾಂಡ್, ರೆಡ್ ಸಾಯಿಲ್, ಚೆನ್ನಾಗಿದೆ. ಮಳವಳ್ಳಿಯಿಂದ 6 ಕಿಲೋಮೀಟ್ರು, ಬೆಂಗಳೂರಿಂದ 106 ಕಿಲೋಮೀಟ್ರು. ನೋಡಿ, super place, red soil, farm ಹೌಸ್ಗೆ super ಜಾಗ. ನೋಡಿ, ತಾರ್ ರೋಡಿಂದ ಬಂದು ಒಂದು 300 ಮೀಟ್ರ್ ಆಗುತ್ತೆ. ಚೆನ್ನಾಗಿದೆ. Road fine.